ಅಲ್ಲ, ಇದಕ್ಕೆ ಸಂಬಂಧಪಟ್ಟ ತಾವೇನಾದ್ರು ದೂರು ಕೊಡ್ತೀರಾ ಏನಾದ್ರು? ಈಗ ಗಂಭೀರವಾದ ಆರೋಪ ಮಾಡಿದ್ರಿ, ಆ ವ್ಯಕ್ತಿಯ ಮೇಲೆ ವಿಚಾರಣೆಗೊಳಪಡಿಸಿ ಅಂತ ಏನಾದ್ರು ದೂರ ಏನಾದ್ರು ಕೊಡ್ತೀರಾ? ರಾಜ್ಯ ಸರ್ಕಾರದ ಸಂಸ್ಥೆಗಳಾಗಿರ್ಬೋದು, ಗೃಹ ಸಚಿವರಿಗಾಗಿರ್ಬೋದು, ಅಥವಾ ನೇರವಾಗಿ ಈಗ ಕೇಂದ್ರ ಸಮಿತಿ ಒಳಪಡುವಂತಹ ಸಂಸ್ಥೆಗಳಿಗೆ ಏನಾದ್ರು ಅಂತ?
ಖಂಡಿತವಾಗ್ಲೂ ಕೂಡ ಈ ವಿಚಾರದಲ್ಲಿ ಸರ್ಕಾರ ಮುಂದಕ್ಕೆ ಬಂದು ಇನ್ವೆಸ್ಟಿಗೇಷನ್ಗೆ ಅವರು ಮುಂದಾಗಲಿಲ್ಲ ಅಂತಂದರೆ ನಾನು ಖಂಡಿತವಾಗ್ಲೂ ಕೂಡ ಹೈಕೋರ್ಟು, ಸುಪ್ರೀಂ ಕೋರ್ಟ್ ಮಟ್ಟಕ್ಕಾದರೂ ಕೂಡ ಮೆಟ್ಟಲನ್ನು ಏರೋದ್ರ ಮೂಲಕ ಇವತ್ತು ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಮೂಲಕ ಆದರೂ ಕೂಡ ಇನ್ವೆಸ್ಟಿಗೇಷನ್ನ ಕೇಳುವಂಥ ಒಂದು ಇದಕ್ಕೆ ನಾನು ಮುಂದಾಗ್ತೀನಿ. ನಾನು
ಈಗ ಧರ್ಮಸ್ಥಳದ ಪ್ರಕರಣ ವಿಚಾರ ಸಂಬಂಧಪಟ್ಟಂತೆ ತಾರ್ಕಿಕ ಅಂತ್ಯಕ್ಕೆ ಇನ್ನೂ ಬಂದಿಲ್ಲ. ಬಿಜೆಪಿಯ ಸ್ಟ್ಯಾಂಡ್ ಏನಿರುತ್ತೆ ಸರ್ ತಾವೊಬ್ಬ ಶಾಸಕರಾಗಿ ಅಂತ?
ಇವತ್ತು ಭಾರತೀಯ ಜನತಾ ಪಕ್ಷ ಸ್ಟ್ಯಾಂಡು ಭಾಳ ಕ್ಲಿಯರ್ ಆಗಿದೆ. ಇವತ್ತು ವಿಜೇಂದ್ರ ಅವರಾಗಿರ್ಬೋದು ಅಧ್ಯಕ್ಷರು, ನಮ್ಮ ಪ್ರತಿಪಕ್ಷ ನಾಯಕರಾದ ಅಶೋಕ್ ಅವರಾಗಿರ್ಬೋದು, ಅವ್ರು ಹೇಳ್ತಾ ಇರುವಂಥದ್ದು ಈ ಒಂದು ಷಡ್ಯಂತ್ರ ಏನಿದೆ, ಈ ಷಡ್ಯಂತ್ರವನ್ನು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಜನಾರ್ದನ್ ರೆಡ್ಡಿ ಹೇಳೋದಂತಲ್ಲ ಅಥವಾ ಅಶೋಕ್ ಅವರು, ವಿಜೇಂದ್ರ ಅವರು ಹೇಳೋದಂತಲ್ಲ. ಇವತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರೇ ಇದ್ರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ ಅಂತ ಹೇಳಿದ್ದಾರೆ. ಆ ಷಡ್ಯಂತ್ರಕ್ಕೆ ನಾನು ಪೂರಕವಾಗಿ ಇವತ್ತು ನನಗೆ ಸಿಕ್ಕಿರುವಂಥ ಮಾಹಿತಿಗಳ ಪ್ರಕಾರ ಸ್ಪಷ್ಟವಾದ ಮಾಹಿತಿ ನಾನು ಪಡ್ಕೊಂಡೇ ಇವತ್ತು ಮಾಧ್ಯಮಗಳ ಮುಂದೆ ನಾನು ಹೇಳ್ತಾ ಇರುವಂಥದ್ದು. ಹಾಗಾಗಿ ಇದನ್ನು ಇನ್ವೆಸ್ಟಿಗೇಷನ್ ಮಾಡಿದರೆ ಸತ್ಯ ಹೊರಗಡೆ ಬರುತ್ತೆ.
ಈಗ ಕಾಂಗ್ರೆಸ್ ಹೈಕಮಾಂಡೇ ಪರೋಕ್ಷವಾಗಿ ಸಂಸದ ಸಸಿಕಾಂತ್ ಸೆಂಥಿಲ್ ಅವರ ಮೂಲಕ ಈ ರೀತಿ ಹಿಂದೂ ದೇವಸ್ಥಾನಗಳಿಗೆ ಒಂದು ರೀತಿ ಕೆಟ್ಟದಾದ ಭಾವನೆಗಳನ್ನ ಮೂಡಿಸೋದಕ್ಕೆ ಮಾಡ್ತಾ ಇದೆ. ಹಾಗಾದ್ರೆ
ಸೊ ಖಂಡಿತವಾಗ್ಲೂ ಕೂಡ ಇವತ್ತು ಇಡೀ ನಮ್ಮ ದೇಶದಲ್ಲಿ ಒಂದು ನಮ್ಮ ಧಾರ್ಮಿಕ ವಿಚಾರದಲ್ಲಿ, ಒಂದು ಹಿಂದೂ ಧಾರ್ಮಿಕ ಭಾವನೆಗಳ ವಿಚಾರದಲ್ಲಿ ಜನರಿಗೆ ಇವತ್ತು ಒಂದು ರೀತಿ ಅಭದ್ರತಾ ಭಾವ ಸೃಷ್ಟಿ ಮಾಡುವಂಥ ಒಂದು ಕೆಲಸ ನಡೀತಾನೇ ಇದೆ. ಇವತ್ತು ಸಸಿಕಾಂತ್ ಸೆಂಥಿಲ್ ಅಂತಂದರೆ ಮೆಂಬರ್ ಆಫ್ ಪಾರ್ಲಿಮೆಂಟು, ಕಾಂಗ್ರೆಸ್ ಪಕ್ಷ, ತಮಿಳುನಾಡು, ಈ ಮುಸುಕುದಾರಿ ತಮಿಳುನಾಡು ಅವನು. ಹಾಗಾಗಿ ಇವ್ರ ಹಿಂದೆ ಮತ್ತು ಇಲ್ಲಿ ಹೈಕಮಾಂಡ್ ಒತ್ತಡದಿಂದಾನೇ ಮುಖ್ಯಮಂತ್ರಿಗಳು ಎಸ್ ಐ ಟಿ ರಚನೆಗೆ ಕೊಟ್ಟಿರುವಂಥದ್ದು. ಇದರಲ್ಲಿ ಎರಡನೇ ಮಾತೇ ಇಲ್ಲ. ನಿನ್ನೆ ಸುನೀಲ್ ಕುಮಾರ್ ಅವರು ಕೂಡ ಅಸೆಂಬ್ಲಿಯಲ್ಲಿ ಸ್ಪಷ್ಟವಾಗಿ ಹೈಕಮಾಂಡ್ ಒತ್ತಡ ನಿಮ್ಮ ಮೇಲೆ ಇದೆ ಅನ್ನೋದನ್ನು ಕೂಡ ಅವರು ಹೇಳಿದ್ದಾರೆ. ಹಾಗಾಗಿ ನಿನ್ನೆ ಸಿಕ್ಕಾಪಟ್ಟೆ ಗಲಾಟೆಗಳು ಮಾಡಿ ಮಾತಾಡಲಿಕ್ಕೆ ಬಿಡಲಿಲ್ಲ ಅವರು.
ಈಗ ಕೇಂದ್ರದ ತನಿಖಾ ಸಂಸ್ಥೆಗೆ ಏನಾದ್ರು ಈ ಒಂದು ಪ್ರಕರಣದ ತನಿಖೆ ಕೊಟ್ರೆ ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ. ಹಾಗಾದ್ರೆ ಹೊರಗಡೆ ಬಂದ್ರೆ ಈಗ ಯಾರೆಲ್ಲಗೆ ಒಂದು ರೀತಿ ಉರುಳಾಗ್ಬೋದು ಅಂತ ಸರ್ ಈ ಒಂದು ಪ್ರಕರಣದ?
ಇದು ಖಂಡಿತವಾಗ್ಲೂ ಯಾರಿಗೆ ಉರುಳಾಗುತ್ತೆ ಅನ್ನೋದಕ್ಕಿಂತ ಕೂಡ ನನಗೆ ಬೇಕಾಗಿರುವಂಥದ್ದು ನಮ್ಮ ಕರ್ನಾಟಕ ರಾಜ್ಯದ ಅತ್ಯಂತ ಪವಿತ್ರವಾದ ಆ ಧರ್ಮಸ್ಥಳ ಮಂಜುನಾಥನ ಕ್ಷೇತ್ರಕ್ಕೆ ಇವರೇನು ಮಸಿ ಬಳಸಿದ್ದಾರೆ, ಇವತ್ತೇನು ಒಂದು ಕೆಟ್ಟ ಒಂದು ಹೆಸರನ್ನು ತಗೊಂಡು ಬರುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ, ಅದನ್ನು ಆ ಮಂಜುನಾಥನ ಆಶೀರ್ವಾದದಿಂದ ಈ ತನಿಖೆಯಿಂದ ಈ ಷಡ್ಯಂತ್ರಗಳು ಹೊರಗಡೆ ಬಂದು ಇಡೀ ಜಗತ್ತಿಗೆ ಇವತ್ತು, ಯಾಕಂದರೆ ಇವತ್ತು ಧರ್ಮಸ್ಥಳ ಅಂದರೆ ಕೇವಲ ಕರ್ನಾಟಕ, ಆಂಧ್ರ, ತಮಿಳುನಾಡು ಅಥವಾ ನಮ್ಮ ದಕ್ಷಿಣ ಭಾರತ, ಭಾರತ ಅಲ್ಲ, ಇಡೀ ವಿಶ್ವದಿಂದನೇ ಪ್ರತಿಯೊಬ್ಬರು ಕೂಡ ಮಂಜುನಾಥನ ದರ್ಶನಕ್ಕೆ ಬರುವಂಥ ಅವನ ಪುಣ್ಯಕ್ಷೇತ್ರಕ್ಕೆ ತಂದಿರುವಂಥ ಕಳಂಕ ಹೋದರೆ ಅಷ್ಟೇ ಸಾಕು ನನಗೆ.
Okay.
Thank you sir. ಇದಿಷ್ಟು ಕೂಡ ಮಾಜಿ ಸಚಿವ ಹಾಗೂ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಅವರ ಮಾತು. ಈ ಒಂದು ಪ್ರಕರಣದಲ್ಲಿ ರಾಜ್ಯ ಸರ್ಕಾರ ಎಸ್ I T ಮಾಡಿ ವಿನಾಕಾರಣ ಅದನ್ನು ಕಾಲಹರಣ ಮಾಡ್ತಾ ಇದೆ. ಈ ಒಂದು ಪ್ರಕರಣದ ಹಿಂದೆ ಕಾಂಗ್ರೆಸ್ ಹೈಕಮಾಂಡ್ ಪರೋಕ್ಷವಾಗಿ ಸಂಸದ ಸಸಿಕಾಂತ್ ಸೆಂಥಿಲ್ ಅವ್ರನ್ನ ಇಟ್ಕೊಂಡು ಈ ರೀತಿಯಾದಂತಹ ಒಂದು ಹುನ್ನಾರವನ್ನು ಕೂಡ ನಡೆಸ್ತಾ ಇದೆ. ಈ ವಿಚಾರವಾಗಿ ಎನ್ I A ತನಿಖೆ ಆಗ್ಬೇಕು, ಅದರ ಜೊತೆಗೆ ಕೂಡ ಸಿಬಿಐ ತನಿಖೆ ಆಗೋದ್ರ ಜೊತೆಗೆ ಈ ಒಂದು ಪ್ರಕರಣದಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ನಾನು ಕೋರ್ಟ್ನ ಮೊರೆ ಹೋಗ್ತೇನೆ, ಪಿಟಿಷನ್ ಹಾಕ್ತೇನೆ ಒಂದು ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಮುತ್ತುರಾಜ್ ಜೊತೆ ಅನಿಲ್ ಕಲ್ಕೆರೆ, ಟಿವಿ ನೈನ್, ಬೆಂಗಳೂರು.